ಬಟ್ ಕಿಮ್ಮತ್ತ ಇಲ್ಲ. ನಾವು ಭಿಕ್ಷಕರಿಗೆ ಮಾಡ್ತಾರಲ್ಲ, ಮೀನದ ಮಾರ್ಕೆಟ್ ಮಟನ್ ಮಾರ್ಕೆಟ್ ಆಗಿರ್ತೈತಿ. ಅವನವ್ನು ಇನ್ನ ಸುಳ್ಯಾರ್ ಬೇಕು, ಸುಳ್ಯಾರ್ಕಿಂತ ಹತ್ತಾಗಿರಿ ನೀವು. 4 ತಿಂಗಳಾತ್ರಿ ಅವ್ನು ನಡಕತ್ತಿ ಅಡ್ಡಾಡ್ದಂಗೆ ಅಡ್ಡಾಡಕತ್ತಾನ ಅವ. ಹಂಗೆ ಬೇಕಿಲ್ಲ, ಅದನ್ನ ಹೇಳಾಕತ್ತೀನಿ ಸರ. ಅವಂಗ ಮನ್ಯಾಗ ಲಗ್ನ ಐತಿ, ಈ ಖಾತಾ ಕೊಡ್ರಿ, ಅವ್ನ್ ಕೊಡ್ರಿ ಕೊಡ್ರಿ ಅಂತಂದು ಈ ಖಾತಾ ಉಲ್ಟಾ ಉದ್ಯೋಗ ಮಾಡಕ್ಕಾಗೈತಿ ಅವ್ರಿಗೆ. ಯಾವ 10,000 ಕೊಡ್ತಾನೆ, ಯಾವ 20,000 ಕೊಡ್ತಾನೆ, ಈ ಖಾತಾ ಹಾಕವ್.
ಈಗ
14ರಾಗ ಇವ್ ಕೊಟ್ಟಾರಿ ಸೈಟ್ ರೀ.
ಏನು ಸರ್ ಸೈಟ್?
ಇವಂಗ ಇವ್ರ ಮನ್ಯಾಗ ಲಗ್ನ ಐತ್ರಿ, ಅವ್ರ ಲೋನ್ ಹಾಕಿದ್ರಿ ಸರ್. ಲೋನ್ ಹಾಕ್ಬೇಕಂತಂದ್ರೆ NOC ಈ ಖಾತಾ ಬೇಕು. ಈ ಖಾತಾಗ ತೆಗಿಯೋದು ಫೈಲ್ ಅದು. ಈ ಖಾತಾಗ ಕೊಡ್ಬೇಕಂತಂತಂದ್ರೆ ಎಲ್ಲ ರೆಡಿ ಆಗೈತಿ. ಇದೇ ಸೈಟ್ ಇನ್ನೊಬ್ರು ಕೊಟ್ಟಾರ 2017ರಾಗ.
ಒಂದೇ ಸೈಟ್.
ಒಂದೇ ಸೈಟ್ ರೀ. ಮುಂದೆ 2017ಕ್ಕೆ ನೋಡ್ರಿ ಅವ್ರಿಗೆ ಕರ್ಕೊಂಬರ್ರಿ ಅಂತಂತಂದ್ರು. ಅಲ್ರಿ, ನೀವು ಸೈಟ್ ಅವ್ರು ಕೊಟ್ರಿ, ನಾವ್ ಹೆಂಗೆ ಕರ್ಕೊಂಬರೋನ್ರಿ ಅಂತ ನಾವ್ ಅಂದ್ವಿ. ಆದ್ರೂ ನಾವು ಕರ್ಕೊಂಬಂದೀವಿ ಸರ, ಕರ್ಕೊಂಬಂದೀವಿ. ಈಗ ಏನು ಐತಿಲ್ರಿ ಅದಕ್ಕೆ ಅಷ್ಟಕ್ಕೆ ಏನ್ರಿ ನಾವು ಭಿಕ್ಷೆ ಮಾಡಾಕತ್ತೀವಿ?
ಬದಾಮಿ ತಗೋತೇನ್ರಿ. ಹೊಸ್ದಾಗ್ ಬಂದೀವಿ ರೀ ನಾವು. ಈಗ ಒಂದು ತಿಂಗ್ಳು ಆತು, 1.5 ತಿಂಗ್ಳು ಆತು ಹೊಸ್ದಾಗ್ ಬಂದೀನಿ. ಹಂಗೆ.
ಹಾ,
ಹೇಳ್ರಿ, 2005ರಿಂದ ಓಡಾಡಕತ್ತೀನಿ, ಇನ್ನೂ ಸುದ್ದಾಗಿಲ್ಲ ನಾನು.
ಅಲ್ರಿ, ಯಾರಿದ್ರು ನೀವು BTD ಅವರಲ್ಲ, ವಾದ ಆತ ನಾವು. ಇದು ಈ ಖಾತಾ ಏನ್ ಮಾಡ್ಯಾರ ನೋಡ್ರಿ, ದಂಧಾಕ್ ಮಾಡಾಕತ್ತಿದಂಗ ಆಗೈತೆ ಅದು. NOC cancel ಮಾಡ್ಬೇಕು ಒಂದು, ಈ ಖಾತಾರ ಕ್ಯಾನ್ಸಲ್ ಮಾಡ್ಬೇಕು ಒಂದು. ಮತ್ತ ಈ ಖಾತಾ ತಗೊಂಡ್ರಿ ನೀವ್ ಯಾಕೆ ಎಲ್ಲಾರು ಹೆಚ್ಚು ಹೆಚ್ಚು ಕೊಡಕತ್ತೀರಿ ಹೇಳಿ ಮತ್ತೆ?
ನಾ ಹಚ್ಚಿದ್ರಪ್ಪ, ಮೇಡಮ್ ಹಚ್ಚಿ ಕೊಡಕತ್ತಾರ.
ಹಾ, ಅವ್ರು ಎಲ್ಲ ಬಿಟ್ಟು ನಿಮಗೆ ಹೆಂಗ್ ಹಚ್ತಾರ ಅವರು ಹೇಳ್ರಿ?
ಕೊಟ್ಟು ಬಿಡ್ರಿ ನೀವು ಸುಮ್ಮನೆ ಮಾತಾಡಲ್ಲ.
ನೀವು ಕೊಟ್ಬಿಡ್ರಿ ಅಲ್ಲಿ. ನಾ ಹಚ್ಚಿದ ಎತ್ತದಿಲ್ಲ ರೀ, ಅವ್ರು ಹಚ್ಚಿದ ಎತ್ತದ.
ಹಾ ಹಾ,
ನಾವು ಹಚ್ಚಾಗ ನಾಲ್ಕು ಸಲ ಹಚ್ಚಿದ ಎತ್ತಲಿಲ್ಲ ರೀ ನಮ್ಮ ಕಾಲು.
ಅಲ್ಲ, ನಾವೇನ್ ಮಾಡೋದೈತಿ ಅಲ್ರಿ? 4 ತಿಂಗಳ ಆತು ಈಗ ಅವ್ರು ಅಡ್ಡಾಡಕತ್ತ, 4 ತಿಂಗಳ ಆತವ್ರು. ಸರ್ ನಮಸ್ಕಾರ ರೀ, ಸರ್ ನಮಸ್ಕಾರ ರೀ. ಹ್ಞೂ ಸರ. ಅಲ್ರಿ, ಸಾರಿ ಅನ್ನಕ್ಕೆ ಏನ ಸರ್, ನಾನು ನಿಮಗೆ ಎಷ್ಟು ಸಲ ಫೋನ್ ಮಾಡೀನಿ ಹೇಳ್ರಿ ಗುರುಗಳ. ಸರ್, ಅವ್ರ ಕೇಸ್ ವರ್ಕರ್ ಹೆಂಗದ್ರ ನಿಮ್ಗೆ ಗೊತ್ತೈತಲ್ಲ ಸರ್? ಸುಸ್ತಲ್ರಿ, ಜನರಿಗೆ ಸುಸ್ತು ಮಾಡಕತ್ತೀರಿ ನೀವು. ಅವ ಹಿಂದ ಜುಮ್ನಾಳ್ ಸಾಹೇಬ್ರು ಇದ್ರು, ಬರಬ್ರಿ ಇದ್ರು ಅವ್ರು. ಜುಮ್ನಾಳ್ ಯಾರು ಅವರು? ಆರು ಇದ್ರಲ್ರಿ. ನಾ ಎಳೆಮಿ ತಮ್ಮ ಅಂತಂದ 4 ತಿಂಗಳಾತ್ ಸರ್ ಅಡ್ಡಾಡ್ಸಾಕತ್ ಸರ್ ಅವರು. ಅದಕ್ಕೆ ಒಳಗ ಬಂದು ಕೂತೀವಿ ಸರ್ ನಾವ್ ಎಲ್ಲಾರು. ನಮ್ಮಂತವ್ರು ಒಂದು 15-20 ಮಂದಿ ಬಂದು ಕೂತೀವಿ ಸರ್. ಹಾ.
ಆಯ್ತಣ್ಣ, ಆಯ್ತು.
ಎದ್ದು ಹೊಂಟ್ರು ಒಟ್ರು ಒಬ್ಬೊಬ್ರು.
ಹಾಂ, ಒಬ್ಬೊಬ್ರು ಎದ್ದು ಹೊಂಟ್ರಿ ಹೊರಗೆ.
ಹಾ, ಹೋಗ್ತಾರ
ಒಬ್ಬೊಬ್ರು ಎದ್ದು ಹೊರಗೆ.
ಎದ್ದು ಎದ್ದು ತಗೋರಿ ಒಬ್ಬೊಬ್ರು.
ಅವ್ರು. ಏ, ನಾವು ಹೇಳೋದೇ ಇಲ್ಲ ಹೇಳ್ರಿ ನಾವು. ಹಾ,
ಕಡಿಮೆ ಆಗತ್ತ ಕೊಡೋ ಅಂದ್ರೆ
ಕೊಟ್ಟಿನಂದ ಇವತ್ತಿಗೆ 1.5 ತಿಂಗಳಾತು. ಮೊನ್ನೆ ನನಗೆ ಅವ್ನು ಜ್ವರ ಹತ್ತಿಲ್ಲ, ಬರೀ ನಿಮ್ದು ಹೆಸರು ಹೇಳ್ತಾನೆ. ಮತ್ತೆ ನೋಡ್ರಿ, ಐತಿಲ್ಲ. ಅಲ್ಲ, ಅವ ಇಲ್ಲ ಈಗ.
ಅವಂಗ ಕರೀರಿ, ಗಂಜಾಳಗ ಕರೀರಿ, ನಾನೇನ್ ಮಾಡ್ಲಿ? ಗಂಜಾಳ ಕರು.
ಇಲ್ಲ ಇಲ್ಲ ಇಲ್ಲ, ಬರೋಬ್ಬರಿ ಬೂಟ್ ತೊಗೊಂಡೆ ಹೊಡಿಬೇಕಲ್ರಿ. ಬೂಟ್ ತೊಗೊಂಡು ಹೊಡೆದಾಗ ಕೆಲಸ ಆಗೋದು.